ಹಾಯ್, ಇದು thursday mini vlog ಆಗಿದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನೀರೆಲ್ಲ ಬಿಸಿ ಮಾಡಿ ಕುಡಿದು ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಪ್ರತಿದಿನ ನಂದು ಇದೇ ರುಟೀನ್ ಇರುತ್ತೆ. ನನಗೊಂದು ಅಭ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಅಡುಗೆ ಮನೆಗೆ ಎಂಟ್ರಿ ಆದರೆ ಮಧ್ಯೆ ಮಧ್ಯೆ ಏನೇನು ಕೆಲಸ ಇದೆ ಅದನ್ನೆಲ್ಲ ಅವಾಗಿಂದ ಅವಾಗೆ ಮಾಡ್ಕೊಂಡ್ಬಿಡ್ತೀನಿ. ಫಾರ್ ಎಕ್ಸಾಂಪಲ್, ನಾನೇನಾದರೂ ನೀರನ್ನ ಬಿಸಿ ಮಾಡಿ ಕುಡಿಬೇಕು ಅಂತ ಹೇಳಿದ್ರೆ ಅದನ್ನೊಂದೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಫೈವ್ ಟು ಟೆನ್ ಮಿನಿಟ್ಸ್ ತಗೊಳ್ಳುತ್ತೆ. ಇನ್ ಬಿಟ್ವೀನ್ ನಾನು ಬಿಸಿನೀರನ್ನ ಕಾಯೋದಕ್ಕೆ ಅಂತ ಇಟ್ಬಿಟ್ಟು ನಾನು ಏನು ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಅದಕ್ಕೇನು ತರಕಾರಿ ಬೇಕು ಅದನ್ನೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟಿರ್ತೀನಿ. ಹಾಗೆ ರಾತ್ರಿ ಏನು ತೊಳೆದಿಟ್ಟಿರ್ತೀನಿ ಪಾತ್ರೆಗಳನ್ನ ಅದನ್ನೆಲ್ಲ ಜೋಡಿಸ್ಕೊತಾ ಇರ್ತೀನಿ. ಇದೆಲ್ಲ ನಾನು ತಿಂಡಿ ಜೊತೆಯಲ್ಲೇ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿರ್ತೀನಿ. ಒನ್ ಒನ್ ಟೈಮು ಮನೆ ಗುಡಿಸಿ ಒರೆಸಿ ಸಹ ಆಗಿಬಿಟ್ಟಿರುತ್ತೆ. ಆದಷ್ಟು ಈ ಥರ ಬೆಳಗ್ಗೆ ಟೈಮು ನಾವು ಮಲ್ಟಿ ಟಾಸ್ಕ್ ಮಾಡಿಕೊಂಡ್ರೆ ಮಧ್ಯಾಹ್ನ ಆರಾಮಾಗಿ ಫ್ರೀಯಾಗಿ ಇರ್ಬೋದು. ಏನಾದರೂ ಯೋಚನೆ ಮಾಡಲಿಕ್ಕೆ ಅಥವಾ ಫ್ರೀಯಾಗಿ ಏನಾದರೂ ಕೆಲಸ ಮಾಡೋದಕ್ಕೆ ನಮಗೆ ಟೈಮ್ ಸಿಗುತ್ತೆ. ಇಲ್ಲ ಅಂತಂತಂದರೆ ಬರೀ ಇಡೀ ದಿನ ಎಲ್ಲ ಬರೀ ಕೆಲಸನೇ ಮಾಡ್ಕೊಂಡು ಕೂತಿರ್ಬೇಕಾಗುತ್ತೆ. ತಿಂಡಿಗೆ ನಾನು ಚೌಚೌ ಬಾತ್ ಮಾಡ್ಕೊಂಡಿದ್ದೆ, ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಕೇಸರಿ ಬಾತ್ಗೆ ನಾನೇನು ಕಲರ್ ಆ್ಯಡ್ ಮಾಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೆ. ನಾನು ತಿಂಡಿ ಮಾಡೋ ವರ್ಷದಲ್ಲಿ ಸಂಚಿತ್ ಎದ್ದು ಬಂದು ಟಿ ವಿ ನೋಡ್ತಾ ಇದ್ದ. ಅವನಿಗೆ ನ್ಯೂಟ್ರಿಷನ್ ಪೌಡರ್ನ ಕೊಟ್ಟು ಅದಾದ ನಂತರ ನಾನು ತಿಂಡಿ ತಿನ್ನಿಸ್ತಾ ಇದ್ದೆ. ಉಪ್ಪಿಟ್ಟು ಅಂದರೆ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ, ಆದರೆ ಸಂಚಿತ್ ಆರಾಮಾಗಿ ಉಪ್ಪಿಟ್ಟನ್ನ ತಿಂತಾನೆ. ಶಾವಿಗೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಅಥವಾ ಅವಲಕ್ಕಿ ಉಪ್ಪಿಟ್ಟು ಯಾವುದಾದ್ರೂ ಸರಿ ಆರಾಮಾಗಿ ತಿನ್ಕೊತಾನೆ. ತಿಂಡಿ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಸ್ವಲ್ಪ ಕೆಲಸಗಳಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಇಲ್ಲಿ ಎಲೆಕೋಸು ತಗೊಂಡು ಅದ್ರದ್ದು ಉಪ್ಸಾರು ಮಾಡಿ ಅದನ್ನು ಫ್ರೈ ಮಾಡಿ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇದನ್ನು ಬಸ್ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಆದರೆ ಟೈಮ್ ಆಲ್ರೆಡಿ ಟೂ ತರ್ಟಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಉಪ್ಸಾರು ಮಾಡಿ ಎಲೆಕೋಸನ್ನ ಫ್ರೈ ಮಾಡಿದ್ದೆ. ಬೇಳೆ ಮತ್ತು ಎಲೆಕೋಸನ್ನ ಎರಡು ವಿಜಿಲ್ ಕೂಗಿಸ್ಕೊಂಡು ಅದನ್ನು ಶೋಧಿಸ್ಕೊಂಡೆ. ಅದಾದ ನಂತರ ಅದೇ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲನ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಎಲ್ಲ ಫಿಫ್ಟಿ ಪರ್ಸೆಂಟ್ ಬೆಂದಾದ ನಂತರ ಏನು ಶೋಧಿಸಿ ಇಟ್ಕೊಂಡಿದ್ದೆ ಎಲೆಕೋಸು ಮತ್ತು ಬೇಳೆನ ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ನಾನು ಸಫಲ್ ಮಾಡಿಕೊಂಡೆ. ಅದಾದ ನಂತರ ಲಾಸ್ಟಲ್ಲಿ ನಾನು ಕಾಯಿ ತುರಿನ ಹಾಕೊಂಡೆ. ಇದು ಮಧ್ಯಾಹ್ನದ ಲಂಚ್ ಆಗಿತ್ತು. ನೈಟ್ ಡಿನ್ನರ್ಗೂ ಸಹ ಅದೇ ಇತ್ತು. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಮುದ್ದೆ ಅಷ್ಟೇ ಮಾಡ್ಕೊಂಡಿದ್ದೆ. ಈ ಥರ ಊಟ ತಿನ್ನೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಇಷ್ಟ ಆಗೋರಲ್ಲಿ ನಾನು ಒಬ್ಬಳು. ನನಗೆ ಈ ಥರ ತೆಳುವಾಗಿ ಉಪ್ಸಾರು ಅಥವಾ ತಿಳಿಸಾರು ಈ ಥರ ಸಾಂಬಾರಲ್ಲಿ ಊಟ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಉಪ್ಸಾರಿಗೆ ಖಾರ ಮತ್ತು ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಇನ್ನೂ ಸ್ವಲ್ಪ ಅನ್ನ ಜಾಸ್ತಿನೇ ತಿಂತೀನಿ ನಾನು. ಹಾಗೆ ಕೆಲವೊಂದು ಸಾರಿ ಉಪ್ಪಿನಕಾಯಿ ಹಾಕೊಂಡು ತಿಂತೀನಿ, ಇನ್ನೊಂದು ಸಾರಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಖಾರ ಹಾಕ್ಕೊಂಡು ಊಟ ಮಾಡ್ತೀನಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಮತ್ತು ಚೆನ್ನಾಗಿರುತ್ತೆ, ಲೈಟಾಗಿರುತ್ತೆ. ಮಧ್ಯಾಹ್ನದ ಊಟ ರೆಡಿ ಆಯಿತು. ಸಂಚಿತ್ಗೆ ತಿನ್ನಿಸಿ ಹಾಗೆ ನಾನು ಸಹ ತಿಂದ್ಬಿಟ್ಟು ಅದಾದ ನಂತರ ಅವನ ಜೊತೆ ಟಿ ವಿ ನೋಡ್ತಾ ಒಂದಷ್ಟು ಹೊತ್ತು ಬೇರೆ ಆಟಗಳನ್ನ ಆಡ್ತಾ ಸ್ವಲ್ಪ ಟೈಮ್ ಪಾಸ್ ಆದ ನಂತರ ನಾವು ಪಾರ್ಕಿಗೆ ಹೊರಡೋಕ್ಕೆ ರೆಡಿ ಆದ್ವಿ. ಹೊರಡ್ಬೇಕಾದ್ರೆ ಪಪ್ಪನೂ ಬರಬೇಕು ಅಂತ ಹಠ ಹಿಡ್ದ ಅಂತ ಹೇಳಿ ಅವರು ಕೂಡ ಬಂದಿದ್ರು ನಮ್ಮ ಜೊತೆ. ಇದಾಗಿತ್ತು ನನ್ನ thursday mini vlog. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.